ಇವರು ಕೂಡ ಚಿಕ್ಕಮಗಳೂರಿಂದ ಇಲ್ಲೇ ಮನೆ ನಮ್ಮಲ್ಲೇ ಮಾಡಿಕೊಂಡು ಇಲ್ಲಿದ್ದಾರೆ.
ಹ್ಞೂ
ಪೃಥ್ವಿ ಸರ್, ಪೃಥ್ವಿ, ಇವರೆಲ್ಲ ಆಲ್ are technician trainer, ಪೂರ್ತಿ ಕೆಲಸ.
ಹ್ಞೂ I know. ಹ್ಞೂ ಎಲ್ಲಿ ಮಾ ಓದಿದ್ದೆಲ್ಲಿ?
ಚಿಕ್ಕಮಗಳೂರು.
ಅಲ್ಲಿ ನಮ್ಮದು A I T, Chikkamagaluru A I T ಇದೆ.
ನಾನು
ಮಾಡಿದ್ದೆ, ಸುಬ್ರಾಯ ಇದ್ದಾಗ ಹೋಗಿದ್ದೆ. ಚಿಕ್ಕಮಗಳೂರು ತುಂಬ ಸಂತೋಷ.
ಮೇಲ್ಗಡೆ.
ಸಾಕು, ಡಯಾಲಿಸಿಸ್ ಇಷ್ಟೇ ಇಷ್ಟೇ ಮಾಡಿ.
ಹ್ಞೂ
ಹೈಯೆಸ್ಟ್ ನಂಬರ್ ಸರ್, ಯಾವ ಸ್ಟೇ ಇದರಲ್ಲೂ ತಾಲೂಕಲ್ಲಿಲ್ಲ, ನಮ್ಮಲ್ಲಿ ಇದ್ದಷ್ಟು.
ಯಾ ಯಾ ಹಾಂ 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 ಓಕೆ.
ಅಂದರೆ ಪುಣ್ಯಾತ್ಮರು ಐದೈದು ಲಕ್ಷ ಕೊಟ್ಟಿದ್ದಾರೆ. ಅಲ್ಲಿ ಬಸವರಾಜ್ ಅನ್ನೋದು, ದಯಾನಂದ್ ಅನ್ನೋದು, ಒಬ್ಬೊಬ್ಬರು ಒಂದೊಂದು ಐದೈದು ಲಕ್ಷ ಕೊಟ್ಟು ಕಟ್ಟಡ ಕೊಟ್ಟಿದ್ದಾರೆ.
ಹಾಂ, ಅದೇ ಅದೇ ಅದೇ. ಹಾಂ ಹಾಂ ಹ್ಞೂ ಟ್ರಾನ್ಸ್ಪ್ಲಾಂಟ್ಗೆಲ್ಲ ಏನು ಮಾಡ್ತೀರಿ?
ಇಲ್ಲಿ ಪಿಲ್ಲರ್
ಹಾಂ ಸರ್, ಟ್ರಾನ್ಸ್ಪ್ಲಾಂಟ್ಗೆ ಸ್ಪರ್ಶ ಹಾಸ್ಪಿಟಲ್.
ಸ್ಪರ್ಶೆ
ಸ್ಪರ್ಶಕ್ಕೆ
ಸ್ಪರ್ಶಕ್ಕೆ ಹೋಗ್ತಾ ಇದ್ದಾರಾ?
ಹಾಂ ಸರ್, ಸ್ಪರ್ಶ.
ಸ್ಪರ್ಶಕ್ಕೆ ಬರ್ತಾ ಇದ್ದಾರಾ?
ಹಾಂ ಸರ್, ಸ್ಪರ್ಶಕ್ಕೆ ಗಿರೀಶ್ ಸರ್.
ಡಾಕ್ಟರ್ ಗಿರೀಶ್ ಅವ್ರ ಟೀಮು.
ಹಾಂ ಹಾಂ. ಇಲ್ಲಿಂದ ಎಷ್ಟು ಹೋಗಿದೆ?
ಸರ್, ಇಲ್ಲಿಂದ ಒಂದು ಫೈವ್ ಹೋಗಿದೆ ಸರ್.
ಫೈವ್ ಹೋಗಿದೆಯಾ?
ಒಂದು ಹಾಂ one and half one and half year sir.
ಇವತ್ತೊಂದು ಬಂದಿದೆ transfer,
ಹಾಂ.
One half year.
ಇವತ್ತೊಂದು ಪ್ರ
ಇಲ್ಲಿ ಸ್ಪರ್ಶ ಅಂದರೆ ಎಲ್ಲಿ? ನಮ್ಮ ತುಮಕೂರು road ಇದೆ,
Yelahanka, ಹಾಂ, ಯಲಹಂಕ ಸ್ಪರ್ಶ,
ಯಲಹಂಕ ಯಲಹಂಕ
ಯಲಹಂಕದಲ್ಲಿ ಒಂದಿದೆಯಲ್ಲ.
ಯಲಹಂಕ ಸ್ಪರ್ಶ.
ಹ್ಞೂ
ಇವತ್ತೊಂದು ದಿವಸ ಬಂದಿದೆ ಕೇಸ್
ಹ್ಞೂ ಓನ್ಲಿ ಡಯಾಲಿಸಿಸ್.
ರಿಸೆಟ್ ಮಾಡಿ, ರಿಸೆಟ್ ಮಾಡಿ ಮಿಷಿನ್. ಆಚೆ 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 ಮಿಷಿನ್.
ಬ್ಲಡ್ ಟೆಸ್ಟ್ಗೆಲ್ಲ ಎಲ್ಲಿ ಕಳಿಸ್ತೀರಿ? ಇಲ್ಲೇ ಮಾಡ್ಕೊಳ್ತೀರಾ?
ಇಲ್ಲಿ ಶ್ರೇಷ್ಠ ಡಯಾಗ್ನೋಸ್ಟಿಕ್ಸ್.
ಓ, ಇಲ್ಲಿ ಬಿಲ್ಟ್ ಆಗಿಲ್ಲ.
ಇಲ್ಲ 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 ಸರ್.
ಇಲ್ಲ, ಇಲ್ಲಿ ಲ್ಯಾಬ್ ಇಲ್ಲ ಸರ್.
ಒಂದು ಲ್ಯಾಬ್ ಒಂದು ಮಾಡ್ಬೋದು. ಲ್ಯಾಬ್ ಮಾಡಿದ್ರೆ ತುಂಬ ಯೂಸ್ಫುಲ್ ಆಗ್ತದೆ.
ಹಾಂ ಸರ್.
ಹಾಂ ಸರ್, ಮುಂದೆ ಮೇಲೆ
ಯಾಕಂದರೆ important Follow up easy ಆಗುತ್ತೆ.
Follow follow easy.
ಯಾಕಂದರೆ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ.
ಹಾಂ
ಅದಕ್ಕೋಸ್ಕರ ಇಲ್ಲೇ ಆದರೆ ನೋಡ್ಕೊಂಡು ಬಂದ್ಬಿಡ್ತಾರೆ. ಇವ್ರದ್ದೆಲ್ಲ ಏನಿದೆ ಕ್ರಿಯೇಟಿನ್ ಈಗ?
ಸರ್, ಕ್ರಿಯೇಟಿನೈನು ಬಿಫೋರ್ ಡಯಾಲಿಸಿಸ್ ಬಂದ್ಬಿಟ್ಟು ಸೆವೆನ್ ಪಾಯಿಂಟ್ ಫೈವ್ ಆ ಥರ ಇರುತ್ತೆ.
ಹಾಂ ಹಾಂ.
After dialysis three three point five.
ಇವರು ಯೂರೋಲಜಿಸ್ಟು.
ಯೂರೋ ಸರ್, ನಿಪುಣ್, ಡಾಕ್ಟರ್ ನಿಪುಣ್ ಅಂತ ಸರ್
ಹಾಂ,
ಬರ್ತಾ ಇದೆ.
ಬರ್ತಾ ಇದ್ದಾರೆ ಸರ್.
ಟ್ರಾನ್ಸ್ಪ್ಲಾಂಟ್ಗೆಲ್ಲ ಅವರೇ ಇದು ಮಾಡ್ತಾರೆ.
ಹಾಂ ಸರ್.
ಅವ್ರ ಟೀಮ್ ಸರ್.
ಜಾಸ್ತಿ ಹೈಯೆಸ್ಟ್ ಕ್ರಿಯೇಟಿನ್ ಯಾವ್ದು ಬಂದಿತ್ತು?
ಸರ್, ಕ್ರಿಯೇಟಿನೈನು ಎಷ್ಟು ಅಂದರೆ ಒಂದು ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪಾಯಿಂಟ್ ಫೈವ್.
ನಿನ್ನೆ
ಯಾರ್ದಿತ್ತು?
ಹಾಂ, ಫಸ್ಟು ಅಂದರೆ ಈಗ ಈಗ ಯಾರ್ದಿಲ್ಲ ಸರ್.
ಸೆವೆಂಟೀನ್ ಪಾಯಿಂಟ್ ಫೈವ್ ಬಂದಿತ್ತು.
ಫಸ್ಟ್ ಪೇಷಂಟ್ಸ್ ಅವ್ರದ್ದಿತ್ತು, ಈಗ ಯಾರ್ದಿಲ್ಲ ಸರ್, ಅಷ್ಟಿಲ್ಲ.
ಹಾಂ, ಓಕೆ.
ಈಗ ಎಲ್ಲ ನಾರ್ಮಲ್ ಇದೆ ಸರ್. ಈಗ ಅಂದರೆ ಈಗ ಸಿಂಗಲ್ ಯೂಸ್ ಅಲ್ಲ ಸರ್ ಇದು.
ಫುಡ್ is normal ಹೇಳ್ತಾರ?
ಹಾಂ ಸರ್, ಫುಲ್ ನಾರ್ಮಲ್ ಇರುತ್ತೆ.
ಹ್ಞೂ
ಕ್ಲಿಯರೆನ್ಸ್ ಚೆನ್ನಾಗುತ್ತೆ ಸರ್. ಈಗ ಮೊದಲು ಮಲ್ಟಿಪಲ್ ಯೂಸ್ ಇತ್ತು, ಸೊ ಈಗ ಸಿಂಗಲ್ ಯೂಸ್ ಮಾಡಿದ್ದೀವಿ, ಎಲ್ಲ ಸಿಂಗಲ್ ಯೂಸ್.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಮ ಅದು ಕ್ಲಿಯರೆನ್ಸ್ ಎಲ್ಲ ಚೆನ್ನಾಗುತ್ತೆ. ಸೊ ಅದರಿಂದ ಕ್ರಿಯೇಟಿನ್ ಅಷ್ಟೇ ಸರ್. ಕ್ರಿಯೇಟಿನ್, ಯೂರಿಯಾ ಅದೇನಿರಲ್ಲ, ಎಲ್ಲ ನಾರ್ಮಲ್ ಇರುತ್ತೆ ಸರ್.
ಬಟ್ ಇವ್ರಿಗೆಲ್ಲ ಟ್ರಾನ್ಸ್ಪ್ಲಾಂಟ್ ಬರೋದಿಲ್ಲ ಅಲ್ಲ?
ಇಲ್ಲ ಸರ್, ಇದೆ ಇದೆ ಇಲ್ಲ ಸರ್, ಮಾಡ್ಬೋದು.
ಏಜ್. ಮಾಡ್ಬೋದು.
ಹಾಂ ಸರ್, ಮಾಡ್ಬೋದು ಸರ್.
ಏನು ಏಜ್ ಏನಿದೆ?
ಏಜ್ ಇವ್ರದ್ದು fifty four sir, six ಸಿಕ್ಸ್ಟಿ ಫೈವ್ ಇಯರ್ಸ್ ಕೊಡ್ಬೋದು
Sixty.
ಬಟ್ ಡೋನರ್ಸ್ ಇರಲ್ಲ.
ಸರ್. ಡೋನರ್ಸ್ ಅದೇ ಸರ್, ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸಿದ್ರೆ.
ಡೋನರ್ಸ್ ಇದ್ದಿದ್ದು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಹೆಂಗೆ ಮಾಡ್ತೀವಿ?
<laughs>
ಹಾಂ
ಸರ್, ಅದು that was a wrong decision sir.
ಹಾಂ,
Relatives, non relatives ಕೊಡಬಾರ್ದು
ಹಾಂ,
ಕೊಡಬಾರ್ದು.
ಅನ್ನೋದು ಅದು ಯಾರಾದರೂ ಚೇಂಜ್ ಮಾಡ್ಬೇಕು ಸರ್.
ಹೌದೌದು, ಮಾಡಬೇಕು, ಮಾತಾಡೋಣ.
ಯಾರೋ ಇಬ್ಬರು ಮೂವರು ಮಾರ್ಕೊಂಡಿದ್ದಕ್ಕೆ ಇಡೀ ಕಮ್ಯುನಿಟಿಗೆ ತೊಂದರೆ ಆಗೋಯ್ತು.
ಇವರೇ ಕೂಗು ಹಾಕ್ಬೇಕು.
ಹೌದು
ಇವರು ಡಯಾಲಿಸಿಸ್ ಈ ಥರ ಇಂಡಿವಿಜುವಲ್ ಮಾಡ್ತಿರೋದು ಅವರೇ ದೊಡ್ಡದು.
ಹೌದು ಹೌದು ಹೌದು
ಈಗ ತ್ರೀ ಈಗ
ಹೌದು
ಇಂಡಿವಿಜುವಲ್ ಯಾರೂ ಮಾಡಲ್ಲ.
three months three months back sixty two years ಪೇಷಂಟ್ಗೆ ಆಯ್ತು ಸರ್.
ಹೌದು.
ಈಗ ಟ್ರಾನ್ಸ್ಪ್ಲಾಂಟ್ ಆಯಿತು, ಚೆನ್ನಾಗಿದ್ದಾರೆ ಈಗ.
ಹಾಂ ಹಾಂ ಹ್ಞೂ ಹ್ಞೂ.
ಅವ್ರ ಮಗನೇ ಕೊಟ್ಟಿರೋದು.
ದಯಮಾಡಿ ಎಲ್ಲರೂ ಕೂಡ ನಿಂತು ಎದ್ದು ನಿಂತ್ಕೊಳ್ಬೇಕು ಅಂತ ಕೇಳ್ತಾರೆ. ಎ ಜಿ ಗೋಪಾಲ್ ಮೇಲ್ಗಡೆ ಬನ್ನಿ, ಬಿ ಸಿ ವೆಂಕಟೇಶ್ ಇಲ್ಲಿ ಬನ್ನಿ, ಬಿ ಸಿ ವೆಂಕಟೇಶ್. ಬೇರೆ ಒಂದು ಆಸ್ಪತ್ರೆಯಲ್ಲಿ ಕೆಲಸ ನಡೀತಿದ್ದು, ಅಲ್ಲಿ ಹನ್ನೆರಡು ಜನ ಡಯಾಲಿಸಿಸ್ ಮಾಡಿಸ್ಕೊಳ್ಳೋರು. ಇಲ್ಲಿನ ವ್ಯವಸ್ಥೆಯನ್ನು ನೋಡಿ ಅವರೆಲ್ಲರೂ ಕೂಡ ಇಲ್ಲಿಗೆ ಚೇಂಜ್ ಆಗ್ಬಿಟ್ಟಿದ್ದಾರೆ. ಗೌರ್ಮೆಂಟ್ ಆಸ್ಪತ್ರೆಯಿಂದ ಇಲ್ಲಿಂದ ನಮ್ಮ ಆಸ್ಪತ್ರೆಯಿಂದ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದರು, ಮತ್ತೆ ರಿಟರ್ನ್ ಬಂದಿದ್ದಾರೆ. ನಮ್ಗೆ ಆಸೆ ಇದೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಅದನ್ನು ಡಯಾಲಿಸಿಸ್ ಅನ್ನು ನಡೆಸಬೇಕು ಅಂತ ಹೇಳಿ ಮೂರು ಸಂಸ್ಥೆಗಳಲ್ಲಿ ಬೇರೆ ಒಂದು ಲಯನ್ಸ್ ಕ್ಲಬ್, ಲಯನ್ ಟ್ರಸ್ಟ್, ಶೋಭಾ ನರರೋಗ ಮಲ್ಟಿ ಸ್ಪೆಷಾಲಿಟಿ ಕೌನ್ಸಿಲಿಂಗ್, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್, ಮತ್ತು ಎಷ್ಟೇ ಮಿಷಿನ್ ಹೋದ್ರು ನಾವು ಮಿಷಿನ್ ಕೊಡ್ತೀವಿ ಅಂತ ಹೇಳೋರು ಕರ್ನಾಟಕ ಮಾರ್ವಾಡಿ ಯೂತ್ ಫೆಡರೇಷನ್. ಇವತ್ತು ವಿಧಾನಸೌಧದಲ್ಲಿ ಅವ್ರದ್ದು ಕಾರ್ಯಕ್ರಮ ಇದೆ. ಅದಕ್ಕಾಗಿ ಇದ್ರ ಇಬ್ಬರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮಗೆ ಒಪ್ಕೊಂಡಿದ್ರು ಬರ್ತೀವಿ ಅಂತ. ಆದರೆ ಎಲ್ಲ ಮುಂದಾಳತ್ವವನ್ನು ನಮ್ಮ ಗಿರೀಶ್ ಅವರು ಒಪ್ಕೊಂಡಿದ್ದಾರೆ. ನಾನು ಗಿರೀಶ್ ಅವ್ರಿಗೆ ಮನವಿ ಮಾಡ್ಕೊಳ್ತೇನೆ, ಕೆಳಗಡೆ ಜಾಗ ಇದೆ. ಡಾಕ್ಟರ್ ಗಿರೀಶ್ ಡಾಕ್ಟರ್ ಗಿರೀಶ್ ಹೃದ್ರೋಗ ತಜ್ಞರು ಪ್ರತಿ ಗುರುವಾರ ಬರ್ತಾರೆ. ಡಾಕ್ಟರ್ ಆಂಜನಪ್ಪ ಪ್ರತಿ ಗುರುವಾರ ಇಲ್ಲಿಗೆ ಬರ್ತಾರೆ. ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ ಇಡೀ ಜಿಲ್ಲೆಯಾದ್ಯಂತ ಫೋನ್ ಮುಖಾಂತರ ಮಲ್ಟಿಪಲ್ ಸೋಷಿಯಲ್ ಮೀಡಿಯಾ ಮುಖಾಂತರ ಕೆಳಗಡೆ ತಮ್ಮ ಸ್ಥಾನ ಇದೆ. ಕೆಳಗಡೆ ತಾವು ಗಿರೀಶ್ ಸರ್ ತಮಗೂ ಸ್ಥಾನ ಇದೆ. ಡಾಕ್ಟರ್ ಶ್ರೀಧರ್ ನರರೋಗ ತಜ್ಞರು ಅವರು ಕೂಡ ಬರ್ತಾರೆ. ನಿಪುಣ್ ತುಂಬ ಒಳ್ಳೆಯ ವ್ಯಕ್ತಿ ಇದ್ದಾರೆ. ಅವರು ಕಿಡ್ನಿದು ಬಗ್ಗೆ ತುಂಬ ಅಭಿ ಇದಾಗಿರೋದು, ನಾಲ್ಕು ಡಿಗ್ರಿಯನ್ನು ಪಡ್ಕೊಂಡರು. ಅವರು ಪ್ರತಿ ಬುಧವಾರ ಬರ್ತಾರೆ. ಪೂಜಾ ಫಿಸಿಷಿಯನ್ ಪ್ರತಿ ಸಂಜೆ ಇಲ್ಲಿ ಕೂತ್ಕೊಂಡಿರ್ತಾರೆ. ಮತ್ತೆ ಡಾಕ್ಟರ್ ನಿರಂಜನ್ ಫಿಸಿಷಿಯನ್ ಕೂತ್ಕೊಂಡಿರ್ ಇಲ್ಲಿರ್ತಾರೆ. ಸಾಕಷ್ಟು ಜನ ಡಾಕ್ಟರ್ಗಳು ನಮ್ಮ ಆಸ್ಪತ್ರೆಗೆ ಬರಲಿಕ್ಕೆ ಒಪ್ಕೊಂಡು ನಾವು ಅಪಾಯಿಂಟ್ಮೆಂಟ್ ಹಾಕಿ ಇದೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಅಂತ ಹೇಳಿ ಹೊರಟಿದ್ದೇವೆ. ಇಲ್ಲಿ ಕಾರ್ಪೊರೇಟ್ ಕಂಪ್ನಿಗಿಂತ ನಮ್ಮ ಲಯನ್ಸ್ ಆಸ್ಪತ್ರೆಯನ್ನು ಕಡಿಮೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಹಗಲಿರುಳಂದಲೇ ಇವತ್ತು ಬೆಳಿಗ್ಗೆ ಬಂದು ಆಗಲೇ ಕಸ ಗುಡಿಸಿ ವ್ಯವಸ್ಥೆ ಮಾಡಿ ಈಗ ನೀವೆಲ್ಲರೂ ಕೂಡ ಮೊದಲು ಹೇಗಿತ್ತು ಲಯ ಸಾಕಷ್ಟು ಏರಿಯಾ ಪೂರ್ತಿ ಕವರ್ ಆಗಿದೆ. ತ್ರೀ ಒನ್ ಸೆವೆನ್ ಎಫ್ ಅಲ್ಲಿ ನಮ್ಮ ಜಿಲ್ಲಾ ಗವರ್ನರ್ ಇಲ್ಲಿ ಕೂತಿದ್ದಾರೆ. ಅತ್ಯಂತ ದೊಡ್ಡದಾಗಿ ಅತಿ ಎತ್ತರಕ್ಕೆ ಸಮಾಜ ಸೇವೆ ಮಾಡ್ತಾ ಇರೋದು, ಸ ಆರೋಗ್ಯ ಸೇವೆ ಮಾಡ್ತಾ ಇರೋದು ಮತ್ತು ಎಲ್ಲ ಥರದ ಸೇವೆ ಮಾಡ್ತಾ ಇರೋದು ನಮ್ಮದೇ ಕ್ಲಬ್ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ನಮ್ಗೆ ಇಷ್ಟ ಆಗುತ್ತೆ. ಆಗ ನಮ್ಮ ಲಯನ್ಸ್ ಗವರ್ನರ್ ಆದ ಸಿ ಎಂ ನಾರಾಯಣ ಸ್ವಾಮಿ ಎರಡು ಮಾತನಾಡಬೇಕು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಶ್ರೀ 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 ಪ್ರಕಾಶಾನಂದ ಸ್ವಾಮೀಜಿಗಳು ಅವರ ನೆನೆಸಿಕೊಳ್ಳುತ್ತಾ, ಸೊ ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಕುಳಿತಿರತಕ್ಕಂಥ ಕೆ ಎಂ ಹನುಮಂತರಾಯಪ್ಪನವರ ಅಧ್ಯಕ್ಷರು, ದೊಡ್ಡಬಳ್ಳಾಪುರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಹಾಗೂ hulikal nataraj ಅವರು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಮತ್ತು ಡಾಕ್ಟರ್ ಆಂಜನಪ್ಪ ಅವರು ಎಲ್ಲರಿಗೂ ಚಿರಪರಿಚಿತರು, ಬಹಳ ಫೇಮಸ್ ಆದಂತ ಆಂಜನಪ್ಪ ಡಾಕ್ಟರು. ಈ ಈ ದಿನ ಈ ಒಂದು ಡಯಾಲಿಸಿಸ್ ಮಿಷಿನ್ ಕೊಟ್ಟಿರತಕ್ಕಂಥ ನಮಗೆ ಮಾನ್ಯ ಶ್ರೀ ರಮೇಶ್ ಸಂಕಲ್ಪ ಅಧ್ಯಕ್ಷರು, ಕರ್ನಾಟಕ ಮಾರ್ವಾಡಿ ಯೂತ್ ಫೆಡರೇಷನ್ ಮತ್ತು ಮಾನ್ಯ ಶ್ರೀ ಪ್ರಶಾಂತ್ ಸಂಗಿ ಉಪಾಧ್ಯಕ್ಷರು, ಕರ್ನಾಟಕ ಮಾರ್ವಾಡಿ ಯೂತ್ ಫೆಡರೇಷನ್. ಇಂದಿನ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಸುಂದರ ಸಮಾರಂಭದ ಅಧ್ಯಕ್ಷರಾದಂಥ ಡಿ ಮಂಗಳಗೌರಿ ಪಾರ್ವತಿನವರೇ ಹಾಗೂ ವೇದಿಕೆ ಮೇಲೆ ಆಸೀನ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮೇಲೆ ಮುಂಭಾಗದ ಎಲ್ಲ ಲಯನ್ ಬಂಧುಗಳೇ ಹಾಗೂ ಎಲ್ಲ ಸ್ನೇಹಿತರೆ ಸ್ನೇಹಿತರೆ ಇವತ್ತು ದೊಡ್ಡಬಳ್ಳಾಪುರ ಲಯನ್ ಸಂಸ್ಥೆ ಸುಮಾರು ಐವತ್ತು ಎರಡು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದೆ. ಬಹಳಷ್ಟು ಜನಕ್ಕೆ ಈ ಒಂದು ಇವತ್ತು ಡಯಾಲಿಸಿಸ್ ಮಿಷನ್ ಈಗ ಮಾರ್ವಾಡಿ ಯೂತ್ ಸಂಘದವರು ಐದು ಡಯಾಲಿಸಿಸ್ ಮಿಷನ್ ಕೊಟ್ಟಿದ್ದಾರೆ ಮತ್ತು ಅದಕ್ಕಿಂತ ಮುಂಚಿತವಾಗಿ ನಮ್ಮ ಜಿಲ್ಲೆಯಿಂದ ಕೊಟ್ಟಿದ್ದೇವೆ, ಬೇರೆ ಬೇರೆಯವರು ಕೊಟ್ಟಿದ್ದಾರೆ. ಇವತ್ತು ಒಂದು ದಿವಸಕ್ಕೆ ಅವರಿಗೆ ಹದಿನೈದರಿಂದ ಇಪ್ಪತ್ತು ಡಯಾಲಿಸಿಸ್ ಈ ಭಾಗಕ್ಕೆ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಬರ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಒಂದು ಕಡೆ ಡಯಾಲಿಸಿಸ್ ಮಾಡಿಸ್ಬೇಕಂದ್ರೆ ಅವರು ಪ್ರೈವೇಟ್ ನಲ್ಲಿ ಒಂದು ಸಾವಿರದ ಐನೂರರಿಂದ ಎರಡು ಸಾವಿರ ತಗೊಳ್ತಾರೆ. ಹಾಗಾಗಿ ದೊಡ್ಡಬಳ್ಳಾಪುರ ಲಯನ್ಸ್ ಸಂಸ್ಥೆಯವರು ಕಡಿಮೆ ರೇಟಲ್ಲಿ ಒಂದು ಸಾವಿರ ರೂಪಾಯಿಗೆ ಒಂದು ಡಯಾಲಿಸಿಸ್ ಅನ್ನು ಕೂಡ ಮಾಡ್ತಿದ್ದಾರೆ. ಇವರು ಈ ಒಂದು ಸಮಾಜ ಸೇವೆ ನಿಜಕ್ಕೂ ಬಹಳಷ್ಟು ಶ್ಲಾಘನೀಯ.
ಸ್ನೇಹಿತರೆ, ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅಮೆರಿಕದ ಚಿಕಾಗೋನಲ್ಲಿ ಮೆಲ್ವಿನ್ ಜೋನ್ ಅವರು ಸ್ಥಾಪಿಸಿದರು. ಇದು ಈಗ ಪ್ರಧಾನ ಕಚೇರಿ ಚಿಕಾಗೋನಲ್ಲಿ ಪ್ರಧಾನ ಕಚೇರಿಯನ್ನು ಕೂಡ ಹೊಂದಿದೆ. ಸುಮಾರು ನೂರ ಏಳು ವರ್ಷಗಳಿಂದ ಇನ್ನೂರ ಹತ್ತು ದೇಶಗಳಲ್ಲಿ ಲಯನಿಸಂ ಬಹಳ ಅತ್ಯಂತ ದೊಡ್ಡ ಸೇವಾ ಸಂಸ್ಥೆಯಾಗಿ ಫಲಕಾರಿಯಾಗಿ ದುಡಿದಿದೆ. ಈ ಸಂಸ್ಥೆ ಅನೇಕ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಕೂಡ ಮಾಡ್ತಿದೆ. ಲಯನ್ಸ್ ಸದಸ್ಯರಾದ ನಾವೆಲ್ಲರೂ ನಮ್ಮ ಸಮಯ, ಪ್ರತಿಭೆ, ಸಂಪತ್ತು ಇವುಗಳನ್ನು ನಾವು ಸಮಾಜ ಸೇವೆಗಾಗಿ ಬಳಸೋದು ಒಂದು ಕರ್ತವ್ಯ. ಅದರಲ್ಲಿ ನಮ್ಮದು ಎಂಟು ಗ್ಲೋಬಲ್ ಕಾಸಸ್ ಇದೆ. ಅದರಲ್ಲಿ vision, diabetes, relieve the hunger, humanitarian, environment, youth and disaster, ಹೀಗಾಗಿ ಹಲವಾರು ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಇವತ್ತು ದೊಡ್ಡಬಳ್ಳಾಪುರ ಲಯನ್ಸ್ ಸಂಸ್ಥೆ ನಮ್ಮ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ದು ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿಷನ್ ಸೈಟ್ ಫಸ್ಟ್ ಪ್ರೋಗ್ರಾಮ್ ಕೂಡ ತಂದು ಇವತ್ತು ಪ್ರಪಂಚದಾದ್ಯಂತ ನಮ್ಮದು ಕ್ಯಾಟ್ರಾಕ್ಟ್ ಸರ್ಜರಿ ನಂಬರ್ ಒನ್ ಆಗಿ ನಡೀತಾ ಇದೆ. ಇದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಸೇವಾ ಸಂಸ್ಥೆ ಮತ್ತು ನಾನ್ ಆರ್ಗನೈಸೇಷನಲ್ ಗವರ್ಮೆಂಟ್. ಇದು ಪ್ರಪಂಚದಲ್ಲಿ ನಂಬರ್ ಒನ್. ಇಲ್ಲಿ ನಮ್ಮ ಸಮಾಜದಲ್ಲಿ ಸೇವಾ ಕಾರ್ಯಗಳು ಬಹಳಷ್ಟು ಚೆನ್ನಾಗಿ ನಡೀತಿದೆ. ಈ ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅಧ್ಯಕ್ಷರಾದ ಮಂಗಳಗೌರವರು ಬಹಳಷ್ಟು ಸೇವಾ ಕಾರ್ಯಗಳು ಕೂಡ ಮಾಡ್ತಿದ್ದಾರೆ. ಒಬ್ಬ ಮಹಿಳಾ ಅಧ್ಯಕ್ಷರಾಗಿ ಈ ವರ್ಷ ಬಹಳಷ್ಟು ಸೇವೆಗಳನ್ನು ಮಾಡಿದ್ದಾರೆ. ನಾನು ಕೂಡ ಬಹಳಷ್ಟು ಕಾರ್ಯಕ್ರಮಗಳಿಗೆ ಬಂದಿದ್ದು ಹೋಗಿದ್ದೀನಿ. ಸ್ನೇಹಿತರೆ, ಎರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟು ನಿಮಗೆಲ್ಲರಿಗೂ ನಾನು ವಂದಿಸ್ತೇನೆ.
ಶಾಯ ದೀಪೋಜ್ಯೋತಿ ನಮೋಸ್ತುತೆ. ನಮ್ಮ ಈ ದಿನ ನಾನೇನು ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೀನಿ, ಈ ವೇದಿಕೆ ಮೇಲೆ ಇರೋರು ಎಲ್ಲರೂ ಪರಿಚಯ ಇದ್ದಾರೆ. ಯಾಕೆಂದ್ರೆ ನಾನು ಇವ್ರ ಮನೆಗೆ ಬಂದಾಗ ಹನ್ನೆರಡು ವರ್ಷದ ಮಗು, ಹನ್ನೆರಡು ವರ್ಷದ ಮಗು ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಇವತ್ತು ನಾನು ಅವ್ರನ್ನ ಅಲ್ಲಿಂದ ನೆನ್ಕೊಂಡೇ ಬಂದೆ. ಹನುಮಂತರಾಯಪ್ಪನವ್ರ ಮನೆ ಯಾರು ಕೇಳಿ ಅವ್ರ ಮನೆಗೆ ಹೋಗ್ಲೇಬೇಕು ನಾನು ಅಂತ ಬಂದೆ. ಆ ದೇವರೇ ಅವ್ರನ್ನ ಇಲ್ಲಿ ಕಳಿಸಿದ್ದಾರೆ. ಯಾಕೆಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಯೋಗ ಬರುತ್ತೆ. ಡಯಾಲಿಸಿಸ್ ನಡೀತಾ ಇದೆ ಕೆಳಗಡೆ. ಆ ಡಯಾಲಿಸಿಸ್ ನಾನು ನೋಡ್ತಾ ಇದ್ದಾಗ ಎಲ್ಲರೂ ಯಾವ ಸ್ಟೇಜ್ನಲ್ಲಿ ಇದ್ರು ಅಂದ್ರೆ ಮೇಲ್ ನೋಡ್ತಾ ಇದ್ರು.
ಮೇಲ್ ನೋಡ್ತಾ ಇರ್ಬೇಕಾದ್ರೆ ಡಯಾಲಿಸಿಸ್ ಮಾಡ್ತಾರೆ. ದೇವ್ರು ಏನ್ ಹೇಳ್ತಾ ಅವ್ನ ಮೇಲ್ಗಡೆಯಿಂದ I C U ಅಂತ ಹೇಳ್ತಾ ಇದ್ದಾನೆ. ನಾನು ನಿನ್ನ ನೋಡ್ತಾ ಇದ್ದೀನಿ ಅಂತ ಮೇಲಿಂದ ಹೇಳ್ತಾವನೆ, ಕೆಳಗಡೆ ಮಲಗಿರೋ ಪೇಷಂಟು I C U ಅಂತ ಅವನಿಗೆ ಹೇಳ್ತಾವನೆ. ಇಷ್ಟೇ ಡಿಫ್ರೆನ್ಸು. I C U ಹೋದರು ಒಂದೇ, ಡಯಾಲಿಸಿಸ್ ಹೋದರು ಒಂದೇ. ಇವತ್ತು ನಮ್ಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಅಂದ್ರೆ ಫಸ್ಟ್ ಹನುಮಂತರಾಯಪ್ಪನವ್ರ ಮನೆಗೆ ಊಟಕ್ಕೆ ಹೇಳುವುದರು. ನನಗೆ ಇನ್ನೂ ಅವ್ರ ಮನೇಲಿ ಊಟ ಮಾಡಿದ್ದು ನೆನಪಿದೆ ನನಗೆ. ಯಾಕೆಂದ್ರೆ ದೊಡ್ಡಬಳ್ಳಾಪುರ ಅಂದ್ರೆ ಅವ್ರೊಬ್ರೇ. ಇವತ್ತು ನಾನು ಇಲ್ಲಿ ನಮ್ಮ ಸೆಕ್ರೆಟರಿ ಎಲ್ಲ ಬಂದಿದ್ದಾರೆ, ಅಮ್ಮ ದೊಡ್ಡಬಳ್ಳಾಪುರದಲ್ಲಿ ಹನುಮಂತರಾಯಪ್ಪನವ್ರು ಇದ್ದಾರೆ, ಅಲ್ಲಿ ಸಿಲ್ಕ್ ಬಟ್ಟೆ ಸೀರೆ ಎಲ್ಲ ಹೊಲಿತಾರೆ, ನೀನು ಯೂನಿಫಾರ್ಮ್ ನಮ್ಮ ಸ್ಟಾಫ್ಗೆಲ್ಲ ಯೂನಿಫಾರ್ಮ್ ಮಾಡ್ಬೇಕು. ಒಂದು ಐದು ಸಾವಿರ ಜನ ಸ್ಟಾಫ್ ಇದ್ದಾರೆ ನಮ್ಮ ಹಾಸ್ಪಿಟಲ್, ಡಾಕ್ಟರ್ಸ್ ಇದ್ದಾರೆ, ಸ್ಟಾಫ್ ಇದ್ದಾರೆ. ಅವ್ರಿಗೆ ಹೇಳ್ಬಿಡ್ತೀನಿ ಒಂದ್ ದಿವಸ ನಿನಗೆ ಸುಮ್ಮನೆ ದೊಡ್ಡಬಳ್ಳಾಪುರಕ್ಕೆ ಹೋಗಿ ಸೀರೆ ತಂದ್ಬಿಡು ಅಂತ ಹೇಳ್ತಾ ಇದ್ದೆ. ಇವತ್ತು ಹೇಗೆ ನಟರಾಜು ಒಬ್ರು ಕಾರಣ ಬೇಕು, ಒಂದ್ ದೇವಸ್ಥಾನಕ್ಕೆ ಹೋದಾಗ ಒಬ್ಬ ಅರ್ಚಕ ಇದ್ರೇನೆ ಆ ದೇವ್ರಿಗೆ ಬೆಲೆ. ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರಃ ಅಂತ. ಯಾಕೆಂದ್ರೆ ಒಂದು ಅರ್ಚಕನಿಂದ ಒಂದು ದೇವಸ್ಥಾನ ನಡೀತದೆ. ನಾವು ತಿಳ್ಕೊಂಡವರು ದೇವರಿಂದ ಅರ್ಚಕ ನಡೆಸ್ತಾ ಇದ್ದಾನೆ ಅಂತ. ಅದೇ ರೀತಿ ನಮ್ಮ ನಟರಾಜು ಇತ್ತೀಚೆಗೆ, ಯಾಕೆಂದ್ರೆ ಅವರು ಬಾಲಗಂಗಾಧರನಾಥ ಸ್ವಾಮೀಜಿ ಜೊತೆ ಯಾವ ರೀತಿ ಇದ್ರು ಅಂದ್ರೆ, ನನಗೆ ಹೇಳೋರು, ನಾನ್ ಚಿಕ್ಕ ಹುಡುಗ ಅವಾಗ, ಹುಲಿಕಲ್ ನಟರಾಜು ಪ್ರೋಗ್ರಾಮ್ ಇದೆ ನೀನ್ ಬಾ ಬೇಗ ಅನ್ನೋರು. ಏನ್ ಕರೀತಾವ್ರೆ ಅಂತ ನಾವು ಹುಡುಗರು, ನಮ್ಗೇನು ಗೊತ್ತಿಲ್ಲ. ಹುಲಿಕಲ್ ನಟರಾಜು ಅವತ್ ಹೇಗಿದಾರೋ ಆ ಮಾತಿನ ಸ್ಟೈಲ್ ಆಗಿರ್ಲಿ, ಅವರ ದೇವ್ರು ಅವ್ರಿಗೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಹೆಲ್ತ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವ್ರು ದೇವ್ರು ನಂಬಿಲ್ಲ, ದೇವ್ರನ್ನೂ ಬೇಕಾದ್ರೆ pawada ಮಾಡ್ತೋರ್ಸ ಆ ದೇವರೇ ಇಲ್ಲ ಅಂತ ಹೇಳ್ಬಿಡ್ತಾರೆ ಅವರು. ಆ ಸ್ಟೇಜ್ ನಲ್ಲಿ ಇರೋರು ಅವ್ರಿಗೆ ದೇವ್ರ ಆರೋಗ್ಯ ಕೊಟ್ಟವನೆ ಅಂತ ನಾವ್ ಹೇಳ್ಬೇಕು. ಅವ್ರು ಮಾಡಿರ್ತಕ್ಕಂಥ ಸೇವೆ ನೋಡಿದಾಗ ನಾನು ಎಲ್ಲೂ ಹೋಗೋದಿಲ್ಲ, ಯಾವುದೇ ಕಾರ್ಯಕ್ರಮಗಳಿಗಂತೂ ಹೊರಗಡೆ ನಾನು ಹೋಗೋದೇ ಇಲ್ಲ. ಯಾಕೆಂದ್ರೆ ನಮ್ದೇ ಆದ ಕಾರ್ಯಕ್ರಮಗಳು ದಿವಸ ಇರ್ತದೆ. ಆದ್ರೆ ಅವ್ರು ಕರೆದಿರೋ ಪ್ರೀತಿಗೆ ನಾನು ಇವತ್ತು ನಮ್ಮ medical college, nursing college, paramedical college, ಹಳೆಯ ಸೈನ್ಸು ಎಲ್ಲ ಇವತ್ತು ಒಂದು ಐದು ಸಾವಿರ ಜನ ಒಂದು ಸ್ಪೋರ್ಟ್ಸ್ ಇನಾಗ್ರೇಷನ್ ಮಾಡ್ಬೇಕಾಗಿತ್ತು. ನಾನು ಹೇಳ್ದೆ, ಇನಾಗ್ರೇಷನ್ ಮಾಡ್ಕೊಳ್ಳಿಯಪ್ಪ, ನಾನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬರ್ತೀನಿ ಅಂತ. ನಾನು ಹನ್ನೆರಡುವರೆಗಾದ್ರೂ ನಾನು ಅಲ್ಲಿ ಇರ್ಬೇಕಾಗಿತ್ತು. ಆದ್ರೆ ಕಾರ್ಯಕ್ರಮ ಇವರು ಮಾಡೋದೇ ಇಲ್ಲ ಸ್ವಾಮೀಜಿ, ಓನ್ಲಿ ಡಯಾಲಿಸಿಸ್ ಅಂದ್ರು. ಯಾರಿಗೆ ಮೈಕ್ ಕೊಟ್ರು ಯಾರು ಮಾತಾಡ್ದಲೇ ಇರಲ್ಲ. ಮೈಕಿನ ಪ್ರಭಾವನೇ ಅಂತದ್ದು. ರಾಜಕಾರಣಿಗಳ ಕೈ ಸಿಕ್ಕಿದ್ರೆ ಅವ್ರದೇ ಬೇರೆ ಮೈಕು, ನಮ್ಮ ಡಾಕ್ಟರ್ ಕೈ ಸಿಕ್ಕಿದ್ರೆ ಅವ್ರದೇ ಬೇರೆ ಮೈಕು. ರೋಟರಿ ಅಧ್ಯಕ್ಷರು ಇವತ್ತು ನಮ್ಮ ರೋಟರಿಯರು ಏನು ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಾವು ಅಮೆರಿಕ ಹೋಗಿದ್ದೆ. ಅವಾಗ ನಾನು ಅಲ್ಲಿ ಡಾಕ್ಟರ್ ಮರೂರ್ ಹನುಮಂತಪ್ಪ ಅಂತ ರೋಟರಿ ಲಯನ್ಸ್ ಸ್ವಾಮೀಜಿ ಅವಾಗ ಆದಿಚುಂಚನಗಿರಿಲಿ ಒಂದು ಹಾಸ್ಪಿಟ್ಲ್ ಕಟ್ಟಿದ್ದಾರೆ, ಇವತ್ತು ನಡೀತಾ ಇದೆ ಹಾಸ್ಪಿಟ್ಲ್. ಸ್ವಾಮೀಜಿಗೆ ಇದೇ ತರ ಏನು ಒಂದು ಪರ್ಫಾರ್ಮೆನ್ಸ್ ಮಾಡ್ಬೇಕು ಅಂತ ಇತ್ತು. ಸ್ವಾಮೀಜಿ ಕೇಳಿದ್ರು, ಏನಾರ ನೀವು ಡೊನೇಟ್ ಮಾಡ್ಬೇಕು ಅಂತ. ನಾನು ಚಿಕ್ಕ ಹುಡುಗ, ಏನೇ ಹನುಮಂತರಾಯಪ್ಪನವರು ಅವಾಗ ಹೆಂಗಿದ್ರು ಅಂದ್ರೆ ಸ್ವಾಮೀಜಿನ ಬಿಡ್ತಾನೆ ಇರ್ಲಿಲ್ಲ. ಮನೆಗ್ ಬಂದ್ರೆ ಊಟ ಮಾಡಿ ರೆಸ್ಟ್ ತಗೊಂಡು ಮುಂದಕ್ಕೆ ಹೋಗ್ಬೇಕಾಯ್ತು. ಅವಾಗ ಬಾಲಗಂಗಾಧರ ಸ್ವಾಮಿ, ನಾವು ಮಕ್ಕಳು, ನಾವೇನ್ ಹೇಳ್ತಾರೋ ಅದನ್ನ ಕೇಳೋ. ಸ್ವಾಮೀಜಿ ಅವನ್ನ ಏನಾರ ಕೇಳ್ತಾ ನೋಡಿ ಅವ್ನು ಕೊಡ್ರಿ ಅಂತ ಅಲ್ಲಿ ರೋಟರಿ ಸಂಸ್ಥೆಯಲ್ಲಿ ಅದು ನನ್ಗೆ ಹೇಳ್ದೆ. ನಾನೇನ್ ಕೇಳೋದು ಸ್ವಾಮೀಜಿ ಅಂದೆ. ನಿನ್ಗೇನ್ ಬೇಕೋ ಕೇಳ್ಕೊಳಪ್ಪ, ಅವ್ರು ರೋಟರಿಯಿಂದ ಮಾಡ್ತಾರೆ. ನನ್ಗೊಂದು ಹೆಲಿಕಾಪ್ಟರ್ ಬೇಕು ಸ್ವಾಮೀಜಿ ಅಂದೆ. ನನ್ಗೇನ್ ಗೊತ್ತು ಹೆಲಿಕಾಪ್ಟರ್ ಅಂದ್ರೆ. Then Rotary ಏನ್ ಮಾಡಿದ್ರು, ಹೆಲಿಕಾಪ್ಟರ್ ಎಲ್ಲ ಕೊಡಕ್ ಬರಲ್ಲ, ಬೇರೆ ಏನಾರ ಕೇಳಿ ಅಂದ್ರೆ. ಅವಾಗ ಒಂದು ಫಿಲಂ, ಇತ್ತೀಚೆಗೆ ಫಿಲಂ ಸ್ಟಾರ್ಸ್ ಎಲ್ಲ ಯೂಸ್ ಮಾಡ್ತಾರೆ, ವ್ಯಾ ವ್ಯಾನಿಟ್ರಿ ವ್ಯಾನ್ ಅಂತ ಏನೋ ಬರುತ್ತೆ, ಅದು ಕೆರಾವ್ಯಾನ್. ಕೆರಾವ್ಯಾನ್ ಬೇಕು ಅಂದೆ, ಕೊಟ್ರು. ಫಸ್ಟ್ ಅಮೆರಿಕದಿಂದ ಫಸ್ಟ್ ಕೆರಾವ್ಯಾನ್ ಇಂಡಿಯಾಕ್ಕೆ ಏನಾರು ತರಿಸಿದ್ರೆ ಅದು ಬಾಲಗಂಗಾಧರನಾಥ ಸ್ವಾಮೀಜಿ ರೋಟರಿ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಅವಾಗ ಅದಕ್ಕೇನಾಯ್ತು, tax three hundred percent tax. Chandrashekhar Murthy ಅಂತ ನಮ್ಮ ಕನಕಪುರ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು. ಸ್ವಾಮೀಜಿಗೆ ಇದು ವೆಹಿಕಲ್ ಬರ್ತಾ ಇರೋದ್ರಿಂದ ಇದನ್ನ ಫ್ರೀ ಆಫ್ ಕಾಸ್ಟ್ ಅಂತ ಅದ್ರ ಮೇಲೆ ಬರೆದು ಅದನ್ನು ಟ್ಯಾಕ್ಸ್ ಇಂದಲೇ ವ್ಯಾನ್ ತಂದೆ. ಹಂಗೆ ರೋಟರಿ ಸಂಸ್ಥೆಯವರು ನಮ್ಮ ಬಿ ಜಿ ಎಸ್ ಸಂಸ್ಥೆಗೂ ತುಂಬಾ ಮಾಡಿದ್ದಾರೆ. ಇವತ್ತು ರೋಟರಿಯರ್ ಸಂಸ್ಥೆ ಇಟ್ಕೊಂಡು ನೀವು ಯಾರನ್ನೇ ದಾನ ಧರ್ಮ ಕೇಳಬೇಕಾಗಿಲ್ಲ. ಅವ್ರದೇ ಆದ ಒಂದು ದಾರಿ ಇದೆ, ಆ ದಾರಿಲಿ ಅವ್ರಿಗೆ ಬೇಕಾದಷ್ಟು ಫಂಡ್ ಇದೆ, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ನಮ್ಮ ಬಿ ಜಿ ಎಸ್ ಆಸ್ಪತ್ರೆ ಯಾವಾಗ ಈಗ ಸ್ಪರ್ಶ ಹಾಸ್ಪಿಟಲ್ ಡಾಕ್ಟರ್ ಗಿರೀಶ್ ಇದ್ದಾರೆ, ನಮ್ಮ ಇನ್ನೊಬ್ರು ಗಿರೀಶ್ ಡಾಕ್ಟರ್ ಇದ್ದಾರೆ, ಇವರೆಲ್ಲ ಬ್ಯಾಕ್ ಬೋನ್, ಅವರೆಲ್ಲ ಇದ್ರೇನೆ ಈ ಸಂಸ್ಥೆ ನಡೆಯೋದು. ನೀವು ಈ ಸಂಸ್ಥೆನ ಇನ್ನೂ ಚೆನ್ನಾಗಿ ಬೆಳೆಸಿ. ನಮ್ಮ ಬಿ ಜಿ ಎಸ್ ಸಂಸ್ಥೆ ಕಡೆಯಿಂದ ಯಾವ ರೀತಿ ಸಹಾಯ ಬೇಕು ಅಂತ ಕೇಳಿದ್ರೆ ಆ ರೀತಿ ನಾನು ಸಹಾಯ ಮಾಡಕ್ ರೆಡಿ ಇರ್ತೀವಿ. ಈ ಬಿ ಜಿ ಎಸ್ ಸಂಸ್ಥೆ ದೊಡ್ಡಬಳ್ಳಾಪುರಕ್ಕೆ ತುಂಬಾ ಅವಿಭಾವ ಸಂಬಂಧ ಇದೆ. ಡಾಕ್ಟರ್ ಇವರು ನಮ್ಮ ರೋಟರಿ ಅಧ್ಯಕ್ಷರು ಏನಿದ್ದಾರೆ, ಅವರು ಎಲ್ಲಿವರೆಗೂ ಈ ಸಂಸ್ಥೆ ಆ ಸಂಸ್ಥೆಯಿಂದ ಏನಾಗ್ಬೇಕು ಅಂತ ಹೇಳ್ತಾರೋ ಅದನ್ನ ನಾನು ಕೊಡ್ಲಿಕ್ಕೆ ರೆಡಿ ಇರ್ತೀನಿ. ಈ ಸಂಸ್ಥೆನ ನೀವು ಉಪಯೋಗಿಸ್ಕೊಳ್ಳಿ. ಈ ಸಂಸ್ಥೆಯಿಂದ ಡಾಕ್ಟ್ರು ದೇವರು ಹೇಳ್ದಂಗೆ I C U, ಇವರು I C U, ಮೇಲ್ಗಡೆಯಿಂದ I C U, ದೇವರು ನಿಮಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಶ್ರೀ ಗುರು.
ಟ್ರಸ್ಟ್ ಅಧ್ಯಕ್ಷರಿಂದ ಶಾಲು ಹೊದಿಸುವ ಮುಖಾಂತರ ಅಭಿನಂದಿಸಬೇಕು. ಡಾಕ್ಟರ್ ಆಂಜನಪ್ಪನವರು ದಯವಿಟ್ಟು ಬೇಗ ಕರೆ ಕೊಡಬೇಕು. ನಮ್ಮ ಗವರ್ನರ್ ಗಿರೀಶ್ ಅವರು ಸಮರ್ಪಣಾ ಫಲಕ ಕೊಡಬೇಕು. ಎಸ್, ಡಾಕ್ಟರ್ ಆಂಜನಪ್ಪ ಕೆ ಹನುಮಂತರಾಯಪ್ಪನವರು ಮುದ್ದನ್ನ, ಅದು ತುಂಬಾ ಖುಷಿ ಅದೃಷ್ಟ.
ಇವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸೋಣ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.